ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಫಲಾನುಭವಿಗಳಿಗೆ ಇದೀಗ ಭರ್ಜರಿ ಮೇಲೆ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ನಿಮ್ಮ ಹತ್ತನೆಯ ಕಂತಿನ ಹಣ ಇದೇ ವಾರದಲ್ಲಿ ಇದು ಬಿಡುಗಡೆ ಆಗುತ್ತಾ ಇಲ್ವಾ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಮತ್ತು ಈ ಹತ್ತನೆಯ ಕಂತಿನ ಹಣ ಯಾವ ದಿನದಂದು ವಿತ್ ಎಕ್ಸಾಕ್ಟ್ ಆಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸೊ ಈ ದಿನಾಂಕದಂದೇ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗುತ್ತೆ. ಇದು ಹಂಡ್ರೆಡ್ ಒನ್ ಪರ್ಸೆಂಟು ಇದು ಈಗ ತಾನೇ ಬಂದಿರುವಂತಹ ಒಂದು ಪಕ್ಕಾ ಮಾಹಿತಿಯಾಗಿರುತ್ತೆ. ಆದ ಕಾರಣ ವೀಕ್ಷಕರ, ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಅಂತಂದರೆ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸಲ್ಲಿಸಿದಂತಹ ಎಲ್ಲ ಮಹಿಳೆಯರಿಗೂ ನೀವು ಈ ವಿಡಿಯೋನ ಶೇರ್ ಮಾಡಿ. ಯಾಕಂತಂದರೆ ಈ ಹತ್ತನೆಯ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ. ಇದೀಗ ಒಂದರಿಂದ ಒಂಬತ್ತನೆಯ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗಿದೆ. ಆದರೆ ಇದೀಗ ಹತ್ತನೆಯ ಕಂತಿನ ಹಣಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದೀರಾ. ಈ ಹತ್ತನೆಯ ಕಂತಿನ ಹಣ ಯಾವ ದಿನದಂದು ವಿತ್ ಟೈಮಿಂಗ್ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಇದ್ರ ಜೊತೆಗೇ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು ಏನಪ್ಪಾ ಅಂತಂದರೆ, ಈ ಒಂಬತ್ತನೆಯ ಕಂತಿನ ಹಣ ನಿಮಗೆ ಯಾವ ಯಾವ ಜಿಲ್ಲೆಗಳಿಗೆ ಇದು ಕ್ರೆಡಿಟ್ ಆಗಲಿದೆ, ಇದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಯಾಕಂತಂದರೆ ಈ ಒಂಬತ್ತನೆಯ ಕಂತಿನ ಹಣ ಇನ್ನೂ ಸಾಕಷ್ಟು ಜನರಿಗೆ ಬಾಕಿ ಇದೆ. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಗಳು ಬಂದಿದ್ದಾವೆ, ಇವೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ವೀಕ್ಷಕರ, ಇವೆಲ್ಲವನ್ನು ಕೂಡ ನಾನು ನಿಮಗೆ ಇದೊಂದೇ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಈ ವಿಡಿಯೋನ ನೋಡ್ತಾ ಇರೋರು ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ಕೊನೆಯ ತನಕ ಈ ವಿಡಿಯೋನ ವಾಚ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ ಹತ್ತನೆಯ ಕಂತಿನ ಹಣ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಸಾಕಷ್ಟು ಜನರು ಸಬ್ಸ್ಕ್ರೈಬ್ ಆಗಿದ್ದಾರೆ, ಬಟ್ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿರೋದಿಲ್ಲ. ದಯವಿಟ್ಟು ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂತಂದರೆ ಇದು ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ವೀಕ್ಷಕರೇ, ಈ ವಿಡಿಯೋಗೆ ನಾನು ಕೇವಲ ನಿಮ್ಮಿಂದ ಇಲ್ಲಿ ಆರುನೂರ ಐವತ್ತು ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಜಾಸ್ತಿನೇ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಮಾಡಿದರೆ ಖಂಡಿತ ಹಾಗೆ ಆಗುತ್ತೆ. ಸೊ ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಬಯಸ್ತವೆ. ಏನು ಕೂಡ ಆಗೋದಿಲ್ಲ. ಪಕ್ಕದಲ್ಲಿ ಕಾಣುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕನ್ನು ಒತ್ತಿ. ವೀಕ್ಷಕರೇ, ಇವಾಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತಾನೆ. ಇವಾಗ ಈ ಒಂಬತ್ತನೆಯ ಕಂತಿನ ಹಣದ ಬಗ್ಗೆ ಬಂದಿರುವಂತಹ ಮಾಹಿತಿ ಏನು ಅಂತಂದರೆ, ವೀಕ್ಷಕರೇ, ಈ ಒಂಬತ್ತನೆಯ ಕಂತಿನ ಹಣ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಏನೋ ಫಲಾನುಭವಿಗಳಿದ್ದಾರೆ, ಶೇಕಡ ಇಲ್ಲಿ ನಲವತ್ತೈದು ಪರ್ಸೆಂಟ್ ಫಲಾನುಭವಿಗಳಿಗೆ ಇನ್ನೂ ಕೂಡ ಇದು ಬಾಕಿ ಇದೆ ಅಂತ ಇಲ್ಲಿ ವರದಿಗಳ ಪ್ರಕಾರ ಗೊತ್ತಾಗಿದೆ. ಇಲ್ಲಿ ನೂರರಲ್ಲಿ ನಲವತ್ತೈದು ಜನರಿಗೆ ಇದು ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಒಂಬತ್ತನೆಯ ಕಂತಿನ ಹಣ ಪೆಂಡಿಂಗ್ ಆಗಿ ಹಣ ಪೆಂಡಿಂಗ್ ಇದೆ. ಅವರ ಖಾತೆಗಳಿಗೆ ಇದಿನ್ನೂ ಕ್ರೆಡಿಟ್ ಆಗಿಲ್ಲ. ಹಾಗಾಗಿ ಇಲ್ಲಿ ಸಾಕಷ್ಟು ಜನರು ಇನ್ನೂ ಒಂಬತ್ತನೆಯ ಕಂತಿನ ಹಣ ಬಂದೇ ಇಲ್ಲ ನಮಗೆ ಅಂತ ಕೇಳ್ತಾ ಇದ್ದೀರಾ. ವೀಕ್ಷಕರೇ, ಈ ಒಂಬತ್ತನೆಯ ಕಂತಿನ ಹಣ ನಾಳೆ ನಿಮ್ಮ ಜಿಲ್ಲೆಗಳಿಗೆ ಇದು ಕ್ರೆಡಿಟ್ ಆಗ್ತಾ ಇರುವಂಥದ್ದು. ಸೊ ಜಿಲ್ಲೆಗಳ ಲಿಸ್ಟನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಇಲ್ಲಿ ಈ ಒಂಬತ್ತನೆಯ ಕಂತಿನ ಹಣ ಯಾರಿಗೆ ಬಂದಿಲ್ಲಲ್ಲ ಅವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಈ ಒಂಬತ್ತನೆಯ ಕಂತಿನ ಹಣಕ್ಕೆ ಯಾರ್ಯಾರು ವೇಟ್ ಮಾಡ್ತಾ ಇದ್ರಿ ಅವ್ರಿಗೆಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಇವಾಗ ಈ ಹತ್ತನೆಯ ಕಂತಿನ ಹಣದ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮೊದಲು ಈ ಒಂಬತ್ತನೆಯ ಕಂತಿನ ಹಣ ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಇದು ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಆಗ್ತಾ ಇದೆ, ಸೊ ಇದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ, ಮೊದಲನೆಯದಾಗಿ ಬೆಳಗಾವಿ, ರಾಯಚೂರು, ಗದಗ್, ಹಾವೇರಿ, ಹಾಸನ, ಧಾರವಾಡ, ಚಿಕ್ಕಮಗಳೂರು ಮತ್ತು ಮಂಗಳೂರು, ಈ ಕಡೆ ಸೈಡು ದಾವಣಗೆರೆ, ತುಮಕೂರು ಮತ್ತು ಇನ್ನೂ ಎರಡು ಜಿಲ್ಲೆಗಳು ಅಂತಂದರೆ ಉಡುಪಿ ಮತ್ತು ಈ ಚಿತ್ರದುರ್ಗ. ಇವಿಷ್ಟು ಜಿಲ್ಲೆಗಳಿಗೆ, ಯಾವ್ದು ಹೇಳಿ? ಚಿತ್ರದುರ್ಗ. ಇದಿಷ್ಟು ಜಿಲ್ಲೆಗಳಿಗೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಒಂಬತ್ತನೆಯ ಕಂತಿನ ಹಣ ಪೆಂಡಿಂಗ್ ಇರುವಂಥದ್ದು ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗುತ್ತೆ. ವೀಕ್ಷಕರೇ, ನಾಳೆ ಸೋಮವಾರದಂದು ಈ ಗೃಹಲಕ್ಷ್ಮಿ ಯೋಜನೆಯ ಹತ್ತನೆಯ ಕಂತಿನ ಹಣದ ಬಗ್ಗೆ ಬಂದಿರುವಂತಹ ಅಪ್ಡೇಟನ್ನು ಇವಾಗ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಸಾಕಷ್ಟು ಅಂತಂದರೆ ಸಾಕಷ್ಟು ಜನರು ಈ ಹತ್ತನೆಯ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದೀರಾ. ಈ ಹತ್ತನೆಯ ಕಂತಿನ ಹಣ ಯಾವಾಗ ಬರುತ್ತೆ ಸರ್? ನಮಗೆ ಇವತ್ತಂತೂ ಒಂಬತ್ತನೆಯ ಕಂತಿನ ಹಣ ಆಲ್ಮೋಸ್ಟ್ ಬಂದಿದೆ, ನಿನ್ನೆನೂ ಆಲ್ಮೋಸ್ಟ್ ಬಂದಿದೆ. ನಮಗೆ ಬಾಕಿ ಇರುವಂಥದ್ದು ಕೇವಲ ಹತ್ತನೆಯ ಕಂತಿನ ಹಣ. ಇದು ಯಾವಾಗ ಬರುತ್ತೆ, ಇದನ್ನು ಮಾತ್ರ ನಮಗೆ ತಿಳಿಸಿಕೊಡಿ ಅಂತ ಕೇಳ್ತಾ ಇದ್ದೀರಾ. ವೀಕ್ಷಕರೇ, ಇದನ್ನು ಸಾಕಷ್ಟು ನಾನು ರಿಸರ್ಚ್ ಮಾಡಿದೆ ಇವತ್ತು ಕೂತ್ಕೊಂಡು. ನಮಗೆ ಸಿಕ್ಕಿರುವಂತಹ ವರದಿ ಪ್ರಕಾರ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ನಿಮಗೆ ಏನು ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಇತ್ತಲ್ವಾ, ಅದು ಹತ್ತನೆಯ ಬಾರಿಗೆ ಹಾಕ್ತಾ ಇರುವಂಥದ್ದು ಈ ಹತ್ತನೆಯ ಕಂತಿನ ಹಣ. ಈ ಹತ್ತನೆಯ ಕಂತಿನ ಹಣವನ್ನು ನಾಳೆ, ಹೌದು ವೀಕ್ಷಕರೇ, ನಾಳೆ ಅಂತಂದರೆ ಒಂದು ಹೊಸ ವಾರ ಸ್ಟಾರ್ಟ್ ಆಗುತ್ತೆ. ನಾಳೆಯ ವಾರದಿಂದ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಏನು ತಿಳಿಸಲಿಕ್ಕೆ ಹೋಗ್ತಾ ಇದ್ದೇನೆ ಅಂತಂದರೆ, ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹತ್ತನೆಯ ಕಂತಿನ ಹಣ ಇದೇ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಆಗುವಂತಹ ಸಾಧ್ಯತೆಗಳು ninety nine point ninety nine percent ಅಷ್ಟು ಈ ಸಾಧ್ಯತೆಗಳಿದ್ದಾವೆ. ಇದು ಬಿಡುಗಡೆ ಆಗೋದು ಯಾವಾಗಂತ ನೋಡೋದಾದರೆ ವೀಕ್ಷಕರೇ, ಇದು ಎಕ್ಸಾಕ್ಟ್ ಡೇಟ್ ಆಗಿ ಗೊತ್ತಿಲ್ಲ. ಇದು ಬಿಡುಗಡೆ ಆಗೋದು ಕೂಡ ನಿಮಗೆ ಇದು ಈ ಗೃಹಲಕ್ಷ್ಮಿ ಯೋಜನೆಯ ಈ ಏನು ನಿಮಗೆ ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಇತ್ತಲ್ವಾ, ಅದು ಮೊದಲು ಬಿಡುಗಡೆ ಆಗಬೇಕು, ಆಮೇಲೆ ಇದು ಕ್ರೆಡಿಟ್ ಆಗುತ್ತೆ. ಸೊ ಇದು ಬಿಡುಗಡೆ ಯಾವಾಗಂತ ಹೇಳೋದಾದರೆ ಇದನ್ನು ನಾನು ಎಕ್ಸಾಕ್ಟಾಗಿ ನಾನು ನಿಮಗೆ ತಿಳಿಸಬಲ್ಲೆ. ಇದು ಯಾವಾಗ ಬಿಡುಗಡೆ ಆಗುತ್ತೆ ಅಂತಂದರೆ ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ ಏನು ನಿಮಗೆ ಹತ್ತನೆಯ ಕಂತಿನ ಹಣ ಇದು ನಾಡಿದ್ದು ಅಂತಂದರೆ ಮಂಗಳವಾರ ಇದು ನಿಮ್ಮ ಹತ್ತನೆಯ ಕಂತಿನ ಹಣ ಇದು ಬಿಡುಗಡೆ ಆಗುವಂತಹ ಸಾಧ್ಯತೆಗಳು ತುಂಬಾ ಇದ್ದಾವೆ. ಇಲ್ಲಿ ಸಾಕಷ್ಟು ಜನರು ನಾಳೆ ಬಿಡುಗಡೆ ಆಗುತ್ತೆ, ನಾಳೆ ಸೋಮವಾರ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಇನ್ನೂ ಏನು ಕೂಡ ಮಾಹಿತಿ ಬಂದಿಲ್ಲ. ಇನ್ ಕೇಸ್ ನಾಳೆ ಈ ಗೃಹಲಕ್ಷ್ಮಿ ಯೋಜನೆಯ ಹತ್ತನೆಯ ಕಂತಿನ ಹಣ ಏನಾದರೂ ಬಿಡುಗಡೆ ಆಗುವಂತಹ ಸಾಧ್ಯತೆಗಳು ಇದ್ದರೆ ನಾನು ಮಾರ್ನಿಂಗ್ ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಈ ಗೃಹಲಕ್ಷ್ಮಿ ಯೋಜನೆಯ ಸೋಮವಾರದಂದು ಈ ಗೃಹಲಕ್ಷ್ಮಿ ಇನ್ ಕೇಸ್ ಇದು ನಾಳೆನೂ ಕೂಡ ಬಿಡುಗಡೆ ಆಗಲಿಲ್ಲ ಅಂತಂದರೆ ನಾ ಯಾವಾಗ ಬಿಡುಗಡೆ ಆಗುತ್ತೆ ಅದನ್ನು ನಾನು ನಿಮಗೆ ನಾಳೆ ತಿಳಿಸ್ತೇನೆ. ಇವತ್ತು ನೈಟ್ ಒಳಗಡೆ ಈ ಗೃಹಲಕ್ಷ್ಮಿ ಯೋಜನೆಯ ಏನು ನಿಮಗೆ ಹತ್ತನೆಯ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂತಹ ಒಂದು ವರದಿ ನಮಗೆ ಗೊತ್ತಾಗುತ್ತೆ. ವೀಕ್ಷಕರೇ, ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ ಮತ್ತು ನಿಮ್ಮ ಗೃಹಲಕ್ಷ್ಮಿ ಯೋಜನೆಗೆ ಏನಾದರೂ ಸಮಸ್ಯೆಗಳಿದ್ದರೆ ಕಾಮೆಂಟ್ ಮಾಡಿ. ಮತ್ತು ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ.